Hi friends, hi hi hello, ಹೇಗಿದ್ದೀರೆಲ್ಲರೂ? Friends, ಇವತ್ತಿನ ವ್ಲಾಗು ಯಾವ ರೀತಿ ಹೋಗುತ್ತೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋಸ್ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹೇಗಿತ್ತು ಅನ್ನೋದು ಕಮೆಂಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್, ಪ್ಲೀಸ್. ಈಗ ನೋಡಿ, ನಾನು ಬೆಳಗ್ಗೆನೇ ಸ್ವಲ್ಪ ಈರುಳ್ಳಿ ತೊಗೊಂಡಿದ್ದೆ, ಅದನ್ನೆಲ್ಲ ಬಿಸಿಲಿಗೆ ಹಾಕ್ಬಿಟ್ಟು, ಮತ್ತು ನಮ್ಮ ಯಜಮಾನ್ರು ನುಗ್ಗೆ ಸೊಪ್ಪು ತೊಗೊಂಬಂದರು ಬಸ್ಸಾರು ಮಾಡು ಅಂತ. ನಾನು ಸರಿ, ನಾನು ನೋಡೋಣ, ಕರೆಂಟ್ ಬೇರೆ ಇರಲಿಲ್ಲ ಫ್ರೆಂಡ್ಸ್, ನೋಡೋಣ ಅದನ್ನೇ ಹೇಳ್ಕೊಂಡು ನಾನು ನುಗ್ಗೆ ಸೊಪ್ಪು ಬಿಡಿಸ್ತಾ ಇದ್ದೆ. ಕರೆಂಟ್ ಇದ್ದರೆ ಬಸ್ಸಾರು ಮಾಡೋಣ, ಇಲ್ಲಾಂದರೆ ಎತ್ತಿಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದೆ ನಮ್ಮ ಯಜಮಾನ್ರಿಗೆ. ಸರಿ ಏನೋ ಮಾಡು, ಒಟ್ಟಿನಲ್ಲಿ ನನಗೆ ಮುದ್ದೆ ಮಾಡಿಕೊಡು ಅಂತ ಹೇಳ್ತಾಯಿದ್ರು. ಸರಿ, ನಾನಿವಾಗ ನಾನು ನಮ್ಮ ಯಜಮಾನ್ರು ನುಗ್ಗೆ ಸೊಪ್ಪೆಲ್ಲ ಬಿಡಿಸ್ಕೊತಾ ಇದ್ದೀರಿ.
ಇಷ್ಟೊತ್ತಿಗೆ ಊಟ ಮಾಡ್ಬಿಡ್ತಿದ್ದ ಅಲ್ಲಿದ್ದಿದ್ರೆ ಕೆಲಸ ಮಾಡ್ತಾಯಿದ್ದ. ಹೋಗು ವಾಪಸ್. ಅವರೆಲ್ಲ ಏನಂದ್ರು ಪಾಪ, ಆನಂದ್ ಅಣ್ಣವರೆಲ್ಲ ಬೇಜಾರು ಮಾಡ್ಕೊಂಡಿರ್ಬೇಕಲ್ಲ.
ಬೇಜಾರ್ದಲ್ಲಿ ಇದ್ದಾನೆ ಅವನು.
ಮತ್ತೆ ಯಾರು ತಾನೇ ಬೇಜಾರಾಗಲ್ಲ ಆ ಥರ ಹೇಳಿದ್ರೆ ಅವ್ರಿಗೆಲ್ಲ ಸ್ವಲ್ಪ.
ನೋಡಿ ಫ್ರೆಂಡ್ಸ್, ಇಷ್ಟು ನುಗ್ಗೆ ಸೊಪ್ಪು ಸಿಕ್ಕಿದೆ. ಆದರೆ ನಾನು ಇವಾಗ ಸಾಂಬಾರು ಮಾಡೋದಕ್ಕಾಗಲ್ಲ, ಕರೆಂಟ್ ಇಲ್ಲ ಅಂತ ಹೇಳಿದ್ನಲ್ಲ, ರುಬ್ಬೋದಕ್ಕೆ ಕರೆಂಟ್ ಇರಲಿಲ್ಲ. ಇಲ್ಲಿ ನುಗ್ಗೆಕಾಯಿ ಇದೆಯಲ್ಲ, ಈ ನುಗ್ಗೆಕಾಯಿಲ್ಲ ಹಾಕಿ ಒಂದು ಸಾಂಬಾರು ಮಾಡ್ತೀನಿ. ಮನೆ ಹತ್ರ ಏನು ತರಕಾರಿ ಸಿಗುತ್ತೋ ನೋಡ್ತೀನಿ. ಬನ್ನಿ ಹೋಗೋಣ, ತರಕಾರಿ ನಮ್ಮ ಮನೆ ಹತ್ರ ಏನೇನು ಸಿಗುತ್ತೆ ಅಂತ ನೋಡೋಣ. ಏಯ್ ಎದೋಳ ಮೇಲೆ, ನನ್ನ ರಂಗೋಲಿ ಎಲ್ಲ ಹೋಯ್ತು. ಯಾವಾಗಲೂ ನನ್ನ ರಂಗೋಲಿನ ಕೆಡಿಸಿ ಕೆಡಿಸಿ ಇಕ್ತೀಯ ನೋಡು, ಹೆಂಗೆ ಮಾಡಿಕ್ಕಿದ್ಯಾ. ಯಾವಾಗಲೂ ಹಿಂಗೆ ಮಾಡುತ್ತೆ, ರಂಗೋಲಿ ಎಲ್ಲ ರಂಗೋಲಿ ಮೇಲೆ ಮಲ್ಕೊಳೋದು, ಕೆಡಿಸ್ಬಿಟ್ಟು ಹೋಗ್ಬಿಡೋದು. ಕೋಪ ಬಂದ್ಬಿಟ್ಟು ಹೋಗ್ಬಿಡ್ತು ಆ ಕಡೆ, ಮತ್ತೆ ಬರ್ತೈತೆ. ಬದನೆಕಾಯಿ ಸ್ವಲ್ಪ ಕರಿಬೇವು ಸೊಪ್ಪು ಕಿತ್ಕೊಂಡೋಗಿ ಸದ್ಯಕ್ಕೆ ಇವಾಗ ಅದನ್ನ ಮಾಡೋಣ, ಏನು ಮಾಡೋಕ್ಕೋಗಲ್ಲ. ಗಿಡದಲ್ಲಿ ಬದನೆಕಾಯಿ ಇದೆ, ಎಷ್ಟು ಸಿಗುತ್ತೆ ನೋಡ್ತೀನಿ. ಪರವಾಗಿಲ್ಲ, ಸಾಕಾಗುತ್ತೆ. ಅನ್ಸುತ್ತಾ? ಇನ್ನೂ ಎರಡಿದೆ, ಎಲ್ಲಿದೆ? ಎರಡು ಕಿತ್ಕೊಂಡ್ರೆ ಸಾಕು.
ಇನ್ನು ಕರಿಬೇವು ಸೊಪ್ಪು. ಫ್ರೆಂಡ್ಸ್ ನೋಡಿ, ಇಷ್ಟು ಚಿಕ್ಕ ಗಿಡದಲ್ಲಿ ಒಂದೇ ಒಂದು ಮೆಣಸಿನ್ಕಾಯಿ ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಫ್ರೆಂಡ್ಸ್, ಒಂದೇ ಒಂದು ಬಾಳೆಗೊಲೆ ಬಿಟ್ಟಿದೆ ನೋಡ್ಬೋದು, ಆದರೆ ಅದೇನೋ ಗೊತ್ತಿಲ್ಲ, ಅಷ್ಟಕ್ಕೆ ಸ್ಟಾಪ್ ಆಗಿಬಿಟ್ಟಿದೆ. ದೊಡ್ಡ ಬಾಳೆಹಣ್ಣು ತುಂಬ ಇನ್ನೂ ಎರಡೇ ಎರಡು ಸ್ಟೆಪ್ ಬಂದಿರೋದು. ಎಷ್ಟು ವರ್ಷ ಆದಮೇಲೆ ಬರ್ತಿದೆ ಗೊತ್ತಾ? ಅದು ನೆಟ್ಟಿ ಇಲ್ಲಾಂದ್ರೆ 3 ವರ್ಷದ ಮೇಲೆ ಆಯಿತು ಆ ಬಾಳೆ ಗಿಡ. ಇಲ್ಲಿ ನೋಡಿ ಸಬ್ಬಕ್ಕಿ ಸೊಪ್ಪು, ಇಲ್ಲಿ ಸಬ್ಬಕ್ಕಿ ಸೊಪ್ಪು. ಬೇರೆ ಹೂವು ನೋಡಿ ಫ್ರೆಂಡ್ಸ್ ಎಷ್ಟೊಂದಿದೆ. ನಾಳೆ ಎಲ್ಲ ಕಿತ್ಕೊಂಡು ದೇವ್ರಿಗೆ ಇಡಬೇಕು. ಹಾಂ, ನಾಳೆ ಕಿತ್ಕೊಂಡು ಪೂಜೆಗೆ ಇಡಬೇಕು. ಎಷ್ಟೊಂದು ಹೂವು ಸಿಕ್ಕಿದೆ. ಹೂವು ನೋಡಿ ಅಷ್ಟೊಂದು ಚೆನ್ನಾಗಿಲ್ಲ ಶಾಮಂತಿಗೆ ಹೂವು ಎಲ್ಲ ಹೋಗ್ಬಿಟ್ಟಿದೆ. ಚೆನ್ನಾಗಿ ನೋಡಿ ಯಾವ ಥರ ಇದೆ. ಇಲ್ಲಿ ಸೊಪ್ಪೆಲ್ಲ ಹಾಕಿದ್ದೀನಿ ಫ್ರೆಂಡ್ಸ್, ಆ ಸಬ್ಬಕ್ಕಿ ಸೊಪ್ಪು ಮತ್ತು ದಂಟಿನ ಸೊಪ್ಪು ನೋಡಿ, ಸಬ್ಬಕ್ಕಿ ಸೊಪ್ಪೆಲ್ಲ ಬರ್ತಾ ಇದೆ. ಅದೆಲ್ಲ ದಂಟು ಸೊಪ್ಪಿದೆ. ಈಗಿನ್ನೂ ಮೊಳಕೆ ಅದು. ಹಾಗೆ ಫ್ರೆಂಡ್ಸ್ ಸ್ವಲ್ಪ ಉಸ್ತಿಕಾಯಿ ಸಹ ಸಿಗುತ್ತೆ, ಉಸ್ತಿಕಾಯಿ ಕಿತ್ಕೊಳ್ಳೋಣ. ನೋಡಿ ಗಿಡದಲ್ಲಿ ಇಷ್ಟು ಉಸ್ತಿಕಾಯಿ ಸಿಗುತ್ತೆ. ದಪ್ಪ ದಪ್ಪದೆಲ್ಲ ದೊಡ್ಡ ದೊಡ್ಡ ಕಿತ್ಕೊಳ್ಳೋಣ, ಪಿಂದೆಲ್ಲ ಬಿಟ್ಬಿಡ್ತೀನಿ.
ಫ್ರೆಂಡ್ಸ್, ಇಷ್ಟು ಉಸ್ತಿಕಾಯಿ ಸಿಕ್ಕಿದೆ, ಸಾಕಾಗುತ್ತೆ. ಬನ್ನಿ ಇವಾಗ ಇದ್ರದ್ದೇ ಸಾಂಬಾರು ಮಾಡೋಣ. ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಮತ್ತೆ ಬಂದು ಇಲ್ಲೇ ಮಲ್ಕೊಂಡಿದೆ. ಅದೇನೋ ಇದಕ್ಕೆ ನಾನು ರಂಗೋಲಿ ಹಾಕಿದ್ರೆ ಹೊಟ್ಟೆ ಉರಿ. ಹಾಂ ಫ್ರೆಂಡ್ಸ್, ನೋಡಿ ಇದಿಷ್ಟು. ಇದ್ರ ಜೊತೆ ಆಲೂಗೆಡ್ಡೆನೂ ಬೇಕು, ಆಲೂಗೆಡ್ಡೆ ತೊಗೊತೀನಿ. ತರಕಾರಿ ಇಷ್ಟೇ ಫ್ರೆಂಡ್ಸ್. ಇಷ್ಟು ಹಾಕಿ ಸಾಂಬಾರು ಮಾಡ್ತೀನಿ. ನೋಡೋಣ ಬನ್ನಿ ಯಾವ ಥರ ಮಾಡೋದು ಅಂತ. ಫಸ್ಟಿಗೆ ಇದನ್ನೆಲ್ಲ ಕಟ್ ಮಾಡಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ರೆಡಿ ಮಾಡ್ಕೊತೀನಿ ಫಸ್ಟ್ ಇದನ್ನೆಲ್ಲ ಕಟ್ ಮಾಡಿ. ಫಸ್ಟಿಗೆ ನಾನು ಇದನ್ನೆಲ್ಲ ಕಟ್ ಮಾಡಿಕೊಂಡು ಎಲ್ಲ ಬೇಯೋದಕ್ಕೆ ಇಡ್ತೀನಿ. ಫ್ರೆಂಡ್ಸ್, ಇಷ್ಟು ತರಕಾರಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ಬೋದು, ಇದೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನೀರೆಲ್ಲ ಇಟ್ಕೊಂಡಿದ್ದೀನಿ. ಉಸ್ತಿಕಾಯಿ ಮತ್ತು ಆಲೂಗೆಡ್ಡೆ ಅದು ಕಪ್ಪಗಾಗ್ಬಿಡುತ್ತೆ ಅಂತ ಇನ್ನೊಂದು ಸರಿ ತೊಳೆದು ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಬದನೆಕಾಯಿ ಮತ್ತು ನುಗ್ಗೆಕಾಯಿ ಮತ್ತೆ ಹಾಕ್ತೀನಿ, ಇವಾಗ ಹಾಕಲ್ಲ. ಈಗ ನೋಡಿ ಇಲ್ಲಿ ಈರುಳ್ಳಿ, ಟೊಮೊಟೊ, ಮತ್ತು ಬೆಳ್ಳುಳ್ಳಿ ಇದಿಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಇದ್ದಿದ್ರೆ ಚೆನ್ನಾಗಿರೋದು. ಕೊತ್ತಂಬರಿ ಸೊಪ್ಪಿಲ್ಲ ಫ್ರೆಂಡ್ಸ್, ತೊಗೊಂಬರ್ಬೇಕು ಇವಾಗ ಹೋದರೆ ಹೊರಗಡೆ. ಮತ್ತು ಇಲ್ಲಿ ನಾನು ಹೊರಬೇಳೆ ಹಾಕ್ಕೊತಾ ಇದ್ದೀನಿ. ಇದರಲ್ಲಿ ಈ ಕಪ್ಪಲ್ಲಿ ನಾನು 1.5 ಕಪ್ಪಷ್ಟು ಅವರೆಬೇಳೆ ಹಾಕ್ಕೊತೀನಿ. 2 ಟೈಮ್ ನನಗೆ ಸಾಂಬಾರು ಬೇಕು. ಫ್ರೆಂಡ್ಸ್, ಇದ್ರಲ್ಲಿ ನಾನು ಯಾಕೆ ಹಾಕಿಟ್ಕೊಂಡಿದ್ದೀನಿ ಅಂದರೆ, ನಮ್ಮ ಕಡೆ ಇದು ಈ ಥರ ಬಾಟ್ಲುಗಳಲ್ಲಿ ಕಾಳುಗಳಲ್ಲಿ ಬೇಳೆ ಆಗಿ ಹಾಕಿಟ್ಕೊಂಡ್ರೆ ಹುಳಗಳು ಸಾಮಾನ್ಯವಾಗಿ ಬೀಳೋದಿಲ್ಲ. ಈಗ ನೋಡ್ಬೋದು, ಇದು ನಾನು ಹಾಕಿಟ್ಟು ಆಗಲೇ ಒಂದು ವರ್ಷ ಆಗ್ತಾ ಬರ್ತದೆ ಫ್ರೆಂಡ್ಸ್. ಇದುವರೆಗೂ ಯಾವುದೇ ಥರದ ಹುಳ ಏನೂ ಬಿದ್ದಿಲ್ಲ, ಸೇಫಾಗಿರುತ್ತೆ, ಹುಳುಗಳ ಬೀಳೋದಿಲ್ಲ ಈ ಥರ ಬಾಟ್ಲಲ್ಲಿ ಹಾಕಿಟ್ಕೊಡೋದ್ರಿಂದ. ಅವರೆಬೇಳೆ ಆಗಿರ್ಬೋದು, ತೊಗರಿಬೇಳೆ, ಕಾಳುಗಳು, ಎಲ್ಲ ಥರ ಕಾಳುಗಳು ಹಾಕಿಟ್ಕೋಬೋದು.
ಈಗ ಬೇಳೆನ ಒಂದೆರಡು ಸರಿ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ಮತ್ತು ಟೊಮೊಟೊ, ಈರುಳ್ಳಿ, ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಬೇಳೆನೆಲ್ಲ ತೊಳೆದು ಇವಾಗ ನಾವು ಕಟ್ ಮಾಡಿ ಇಟ್ಕೊಂಡಿರೋಂಥ ತರಕಾರಿಗಳು ಫಸ್ಟಿಗೆ ನಾನು ಇಲ್ಲಿ ಟೊಮೊಟೊ, ಈರುಳ್ಳಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಉಸ್ತಿಕಾಯಿ ಮತ್ತು ಬದನೆಕಾಯಿ ಇವೆರಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಫಸ್ಟು ಒಂದು ಸರಿ ತೊಳ್ಕೊತಾ ಇದ್ದೀನಿ, ಆಮೇಲೆ ಇನ್ನೊಂದು ಸರಿ ತೊಳೆದು ಹಾಕ್ಕೊತಾ ಇದ್ದೀನಿ. ಉಸ್ತಿಕಾಯಿ ಹಾಕಿ ಸಾಂಬಾರು ಮಾಡೋದು ಯಾವ ಸಾಂಬಾರು ಅಷ್ಟೇ ತುಂಬಾ ಚೆನ್ನಾಗಾಗುತ್ತೆ. ನಾನಿದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತಂದರೆ, ಇದಕ್ಕೆ ನಾನು ಯಾವುದೇ ರೀತಿ ಸಾಂಬಾರು ಪುಡಿ ಎಲ್ಲ ಏನೂ ಹಾಕ್ತಾಯಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಅವರೆಬೇಳೆಗೆ ಬಂದು ನಾವು ಜಾಸ್ತಿ ಸಾಂಬಾರು ಪುಡಿ ಎಲ್ಲ ಯೂಸ್ ಮಾಡ್ದಿರಲ್ಲ ಅಂದರೂ ಚೆನ್ನಾಗಿರುತ್ತೆ. ಇವಾಗ ನೋಡಿ, ನಾನು ಇದಿಷ್ಟು ಹಾಕ್ಕೊಂಡು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಮತ್ತು ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಈ ಎಣ್ಣೆ ಬಂದು ಬೋಂಡ ಮಾಡಿ ಮಿಗ್ಲಿರೋಂಥ ಎಣ್ಣೆ ಫ್ರೆಂಡ್ಸ್, ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿದ್ದೆ. ಇವಾಗ ಅದನ್ನೇ ಸ್ವಲ್ಪ ಹಾಕಿ ಮತ್ತು ಇವಾಗ ನೀರು ಹಾಕ್ಕೊಂಡು ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು
ಅದಾಗೋಷ್ಟರಲ್ಲಿ ಸ್ವಲ್ಪ ಪಾತ್ರೆ ಇದೆ, ಈ ಪಾತ್ರೆ ಎಲ್ಲ ಫಸ್ಟು ತೊಳ್ಕೊಂಡ್ಬಿಡ್ತೀನಿ.
ಕುಕ್ಕರ್ ಮುಚ್ಚಳ
ಆಮೇಲೆ ಸ್ವಲ್ಪ ಪಾತ್ರೆ ಜಾಸ್ತಿ ಬೀಳೋದಿಲ್ವಲ್ಲ ಅಡುಗೆ ಮಾಡೋಷ್ಟರಲ್ಲಿ. ನಾನು ಈ ಥರ ಏನಾದರೂ ಸಾಂಬಾರು ಪಾತ್ರೆ ಮತ್ತು ಎಣ್ಣೆ ಜಿಡ್ಡುದು ಅದೆಲ್ಲ ನೀರಿಗೆ ಒಂಥರ ಇದಕ್ಕೆ ಹಾಕೊಂಡ್ಬಿಟ್ಟು ಒಂದು ಪಾತ್ರೆಗೆ ಹಾಕೊಂಡ್ಬಿಟ್ಟು ಈ ಮುದ್ದೆದೆಲ್ಲ ಇರುತ್ತಲ್ಲ ಫ್ರೆಂಡ್ಸ್, ಇದನ್ನೆಲ್ಲ ಒಂದು ಇದನ್ನ ಇವಾಗ ಕುರ್ತಿಗೆ ಹಸುಗೆ ಹಾಕ್ಬಿಟ್ಟು ಬರ್ತೀನಿ. ಕುರ್ತಿದೆಯಲ್ಲ, ಕುರ್ತಿಗೆ ಹಾಕ್ಬಿಟ್ಟು ಬರ್ತೀನಿ. ಇದನ್ನ ಹಸುಗೆ ಹಾಕ್ಬಿಟ್ಟು ಬರ್ತೀನಿ. ಈಗ ಪಾತ್ರೆ ಎಲ್ಲ ತೊಳೆದು ಆದಮೇಲೆ ತರಕಾರಿ ಎಲ್ಲ ಬೆಂದಿತ್ತು. ಆ ಕುಕ್ಕರ್ ಸಹ ಆಫ್ ಮಾಡ್ಕೊಂಡಿದ್ದೀನಿ. ಈಗ ನುಗ್ಗೆಕಾಯಿನೂ ಮತ್ತು ಬದನೆಕಾಯಿ ಎಲ್ಲ ಕಟ್ ಮಾಡಿ ನೀರಲ್ಲಿ ಹಾಕಿಟ್ಕೊಳ್ಳೋಣ. ಅಷ್ಟರಲ್ಲಿ ಕುಕ್ಕರ್ ಆಫ್ ಮಾಡ್ಕೊಂಡಿದ್ದ ಆ ಗಾಳಿ ಎಲ್ಲ ಸ್ವಲ್ಪ ಹೋಗುತ್ತೆ ಮತ್ತು ಅದು ತಣ್ಣಗಾಗುತ್ತೆ ಅಂತ. ಮತ್ತು ನಮ್ಮ ಯಜಮಾನ್ರು ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟಿದ್ದಾರೆ ಫ್ರೆಂಡ್ಸ್, ಮಲ್ಕೊಂಡು ಗೊರಕೆ ಹಾಕಿದ್ದಾರೆ. ಅವ್ರಿಗೆ ಗೊತ್ತಿಲ್ಲ ನಾನು ನಿದ್ದೆ ಮಾಡಿದ್ದೀನ ಅಂತ ನನ್ನೇ ಪ್ರಶ್ನೆ ಮಾಡಿ ಕೇಳ್ತಾಯಿದ್ರು. ನೋಡಿ ಅವ್ರು ಏನು ಹೇಳ್ತಾರೆ ಅವ್ರಿಗೆ ಗೊತ್ತಿಲ್ವಂತೆ ನಿದ್ದೆ ಮಾಡಿರೋದು.
ಆವಾಗಲೇ ನಿದ್ದೆ ಮಾಡಿದೆ.
ಏನಪ್ಪ ಗೊತ್ತಿಲ್ಲ, ನಿದ್ದೆ ಮಾಡಿಲ್ವಾ ಅವಾಗಲೇ?
ನಾನು ರಿಟರ್ನ್ ಕೇಳ್ತಾರೆ.
ಯಾರೋ ಗೊರಕೆ ಹಿಡಿತಾ ಇದ್ರಪ್ಪ, ನೀವು ಗೊರಕೆ ಮಾತ್ರ ಕೇಳಿಸ್ತು ಅಷ್ಟೇ. ಯಾರೋ ನಿದ್ದೆ ಮಾಡ್ತಾ ಇದ್ರು ನಾನು ನೋಡಿಲ್ಲ, ಆದ್ರೆ ಗೊರಕೆ ಮಾತ್ರ ಬರ್ತಾ ಇತ್ತು. ಯಾರಿರ್ಬೇಕು? ನೀನ್ ನಿದ್ದೆ ಮಾಡಿರೋದು ನಿಂಗೆ ಗೊತ್ತಿಲ್ಲ ಅಂತಂದ್ರೆ ಸರಿ.
ಈಗ ತರಕಾರಿ ಎಲ್ಲ ಬೆಂದಿದೆಯಲ್ಲ, ಈಗಿನ್ನು ಸ್ವಲ್ಪ ಮ್ಯಾಶ್ ಮಾಡ್ಕೊಳ್ಳೋಣ. ಯಾಕಂದರೆ ಟೊಮೊಟೊನು ಮತ್ತು ಬೇಳೆ ಸ್ವಲ್ಪ ಅದು ಮ್ಯಾಶ್ ಆದರೆ ಚೆನ್ನಾಗಿರುತ್ತೆ ಅಲ್ವಾ, ಮತ್ತು ಟೊಮೊಟೊ ಹಾಗೆ ಇದ್ದರೆ ಚೆನ್ನಾಗಿರೋದಿಲ್ಲ. ಅದರಲ್ಲಿ ಸ್ವಲ್ಪನೇ ನೀರಿಟ್ಟು ನಾನು ಬಗ್ಸ್ಕೊಂಡು ಇವಾಗ ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಮತ್ತು ಆಲೂಗೆಡ್ಡೆನೂ ಅದೆಲ್ಲ ಮ್ಯಾಶ್ ಆಗಿಬಿಡುತ್ತೆ, ಸ್ವಲ್ಪ ಸುಮ್ಮನೆ ಹಾಗೆ ಮಸ್ಕೊಂಡ್ರೆ ಸಾಕು. ನಾನಿವತ್ತು ಕುಡಿಯೋ ನೀರನ್ನಲ್ಲೇ ಅಡುಗೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾಕೆ ಅಂತಂದರೆ ಬೆಳಗ್ಗೆ ನಾನು ಇಟ್ಕೊಳೋದು ಮರ್ತೋಗಿತ್ತು. ಸರಿ ಇಟ್ಕೊಳ್ಳೋಣ ಅನ್ನೋಷ್ಟರಲ್ಲಿ ನೀರು ಸ್ಟಾಪ್ ಮಾಡಿಬಿಟ್ಟಿದ್ರು. ಅದಕ್ಕೆ ಸರಿ ಅಂತ ಅಂದ್ಬಿಟ್ಟು ಕುಡಿಯೋ ನೀರಲ್ಲೇ ಅಡುಗೆ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದನ್ನ ಸಾಂಬಾರು ಕುದಿಸ್ಕೊಳ್ಳೋಣ. ನಾನು ಯಾವುದೇ ರೀತಿ ಸಾಂಬಾರು ಪುಡಿ ಎಲ್ಲ ಏನೂ ಹಾಕ್ತಾಯಿಲ್ಲ ಫ್ರೆಂಡ್ಸ್. ಇದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಮಗೆ ಖಾರಕ್ಕೆ ಬಂದು ಒಗ್ಗರಣೆಗೆ ಒಣಗಿರೋ ಮೆಣಸಿನ್ಕಾಯಿ ಕೊಡ್ತೀನಿ, ಮತ್ತು ಹಸಿಮೆಣ್ಸಿನ್ಕಾಯಿ ಅಷ್ಟೇ ಹಾಕ್ತೀನಿ. ಇವಾಗ ನೋಡಿ, ಬೆಂದಿರೋಂಥ ತರಕಾರಿ ಬೇಳೆಗೆಲ್ಲ ಈಗ ನಾನು ಬದನೆಕಾಯಿ ಮತ್ತು ನುಗ್ಗೆಕಾಯಿ ಹಾಕ್ಕೊಂಡು ಇವಾಗ ಅದನ್ನ ಸ್ವಲ್ಪ ಕುದಿಸ್ಕೊಳ್ಳೋಣ. ನಾನು ಸ್ವಲ್ಪ ಒಂದು ವಿಜಿಲು ಇಲ್ಲ, ಸುಮ್ಮನೆ ವಿಜಿಲ್ ಬರೋ ಟೈಮಲ್ಲಿ ಆಫ್ ಮಾಡ್ಕೊಂಬಿಡ್ತೀನಿ. ಸ್ವಲ್ಪ ನಾವು ಹೊರ್ಗಡೆನೂ ಸಹ ಹೋಗಬೇಕಾಗುತ್ತೆ, ಅದಕ್ಕೆ ನಾನು ಸ್ವಲ್ಪ ಬೇಗ ಬೇಗ ಅಡುಗೆ ಮಾಡ್ಕೊತಾ ಇದ್ದೀನಿ. ಮತ್ತು ಬಿಸಿಲು ಹೋಗ್ಬಿಟ್ರೆ ಮತ್ತು ಸಂಜೆ ಆದರೆ ನಮಗೆ ಬಸ್ಗಳಿಗೆಲ್ಲ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಸ್ವಲ್ಪ ಬೇಗ ಅಡುಗೆ ಮಾಡಿ ಊಟ ಮಾಡಿ ಹೋಗೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಈ ಕಡೆ ಮುದ್ದೆಗೆ ಇಕ್ಕಿದ್ನಲ್ಲ, ಇವಾಗ ಅಕ್ಕಿನೂ ಸಹ ಬೆಂದಿದೆ. ಇವಾಗ ಮುದ್ದೆಗೆ ಅದಕ್ಕೆ ಸ್ವಲ್ಪ ಹಸಿಟ್ಟು ಹಾಕ್ಕೊತಾ ಇದ್ದೀನಿ. ಈ ಕಡೆ ಇವಾಗ ಸಾಂಬಾರಿಗೆ ನಾನು ಎಲ್ಲ ಒಗ್ಗರಣೆಗೆಲ್ಲ ರೆಡಿ ಮಾಡಿಕೊಂಡು ಈ ಕಡೆ ಮುದ್ದೆನೂ ಸಹ ನೋಡ್ಬೋದು, ಮುದ್ದೆ ಕೋಲಲ್ಲಿ ತೊಳಸ್ತಾ ಇದ್ದೀನಿ. ಅದನ್ನ ಒಗ್ಗರಣೆ ಮಾಡ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಫಸ್ಟಿಗೆ ಇಲ್ಲಿ ನಾನು ಮುದ್ದೆ ಎಲ್ಲ ಅದು ಬೇಯೋಷ್ಟರಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಯಾವುದೇ ರೀತಿ ಸಾಂಬಾರು ಪುಡಿ ಆಗಲಿ ಮತ್ತು ಹುಣಸೆಹಣ್ಣಾಗಲಿ ಯಾವುದೂ ಹಾಕಲ್ಲ ಇದಕ್ಕೆ. ಅವರೇ ಬೇಳೆಗೆ ಬಂದು ಹುಣಸೆಹಣ್ಣು ಹಾಕಿಲ್ಲ ಅಂದರೂ ಪರವಾಗಿಲ್ಲ, ಸ್ವಲ್ಪ ಟೊಮೊಟೊ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ನಾವು ಸೊಪ್ಪು ಅಷ್ಟೇ, ಯಾವ ಥರದ ಸೊಪ್ಪು ಬೇಕಾದರೂ ಹಾಕಿ ಮಾಡ್ಬೋದು. ಇವಾಗ ನಾನು ಒಂದು ಬಾಣಲಿಗೆ, ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕಿ ಚೆಚ್ಚಿಟ್ಕೊಂಡಿರೋಂಥ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಒಗ್ಗರಣೆಗೆ ನಾವು ಹಾಕೋದ್ರಿಂದ ಫ್ಲೇವರು ಅಷ್ಟೇ ಚೆನ್ನಾಗಿ ಬರುತ್ತೆ, ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಈಗ ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ, ಕರಿಬೇವು ಸೊಪ್ಪು, ಒಣಗಿರೋ ಮೆಣಸಿನ್ಕಾಯಿ ಇದಿಷ್ಟು ಹಾಕ್ಕೊಂಡು ಇವಾಗ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಸಾಂಬಾರು ಒಗ್ಗರಣೆ ಕೊಡ್ತಾಯಿದ್ದೀನಿ.
ಇದು ಬಂದು ನನಗೆ 2 ಟೈಮ್ಗೆ ಸಾಂಬಾರು ಮಾಡ್ಕೊಂಡಿರೋದು. ಮತ್ತು ನಾನು ಹೊರಗಡೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಮತ್ತು ಸಂಜೆ ಬಂದು ಸಾಂಬಾರು ಮಾಡೋದಕ್ಕಾಗಲ್ಲ, ಅದಕ್ಕೆ ಇವಾಗ 2 ಟೈಮ್ಗೆ ಸಾಂಬಾರು ಮಾಡ್ಕೊತಾ ಇದ್ದೀನಿ. ನಮ್ಮನೇಲಿ ನಾನು ಸ್ವಲ್ಪ ಸಾಂಬಾರು ಕಮ್ಮಿನೇ ತಿನ್ನೋದು, ನಮ್ಮ ಯಜಮಾನ್ರು ಸ್ವಲ್ಪ ಸಾಂಬಾರು ಜಾಸ್ತಿನೇ ತಿಂತಾರೆ. ಹಂಗಾಗಿ ನನಗೆ ನಾವು ಸ್ವಲ್ಪ ಮಿಗುಲುತ್ತೆ, ಪರವಾಗಿಲ್ಲ. ಆದರೆ ಸಾಂಬಾರು ಸ್ವಲ್ಪ ಈ ನುಗ್ಗೆಕಾಯಿ ಮತ್ತು ಬದನೆಕಾಯಿ ಹಾಕಿರ್ತೀನ, ಅದು ಬೇಗನೆ ಖಾಲಿಯಾಗಿ ಹೋಗ್ಬಿಡುತ್ತೆ. ಇವಾಗ ಸಾಂಬಾರೆಲ್ಲ ಒಗ್ಗರಣೆ ಕೊಟ್ಟಿದ್ದಾದಮೇಲೆ ಇಲ್ಲಿ ಮುದ್ದೆನೂ ಸಹ ಮಾಡ್ಕೊತಾ ಇದ್ದೀನಿ. ಮುದ್ದೆ ಸಾಂಬಾರಿಗಂತೂ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ನಮ್ಮನೇಲಿ ಮುದ್ದೆ ಗಟ್ಟಿನೇ ಇರಬೇಕು, ನಮ್ಮ ಯಜಮಾನ್ರಿಗೆ ಮುದ್ದೆ ಗಟ್ಟಿ ಇರಬೇಕು, ಅವ್ರಿಗೆ ತುಂಬ ತೆಳ್ಳಗಿದ್ರೆ ಅವ್ರಿಗೆ ಇಷ್ಟ ಆಗೋದಿಲ್ಲ. ನಮ್ಮನೇಲಿ ನಾನು ಗಟ್ಟಿನೇ ಮಾಡೋದು ಮುದ್ದೆ. ಇವತ್ತಿನ ಅಡಿಗೆ, ಇವತ್ತಿನ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಲೈಕ್ ಕೊಡಿ ಅಂತ ಕೇಳ್ಕೊತೀನಿ. ಹಾಗೆ ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಾ ಇರೋರಿಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ ಅಂತ ಕೇಳ್ಕೊತೀನಿ. ಈಗ ನಾವು ಊಟ ಮಾಡ್ತಾಯಿದ್ದೀರಿ. ಫಸ್ಟಿಗೆ ನಮ್ಮ ಯಜಮಾನ್ರಿಗೆ ಊಟ ಹಾಕ್ಕೊಡ್ತಾಯಿದ್ದೀರಿ. ನೋಡ್ಬೋದು ಸಾಂಬಾರು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿತ್ತು ಸಾಂಬಾರು ಮಾತ್ರ. ಆಚೆ ಕಡೆ ವಿಪರೀತ ಬಿಸಿಲು ಅಂದರೆ ಬಿಸಿಲು ಫ್ರೆಂಡ್ಸ್, ಎಷ್ಟು ಬಿಸಿಲಿದೆ ಆಚೆ ಕಡೆ. ನನಗೆ ಅದೇ ಹೇಳ್ತಿದ್ದೆ, ಹೆಂಗಪ್ಪ ಹೋಗೋದು ಈ ಬಿಸಿಲಲ್ಲಿ ಅಂತ. ನಮ್ಮ ಯಜಮಾನ್ರು ಅವ್ರಿಗೆ ನಾವು ಬಿಸಿಲಲ್ಲಿ ಕೆಲಸ ಮಾಡಿ ಅವ್ರಿಗೆ ಅಭ್ಯಾಸ ಇರುತ್ತೆ ಫ್ರೆಂಡ್ಸ್. ನನಗಂತೂ ಬಿಸಿಲು ಹೇಗಪ್ಪ ಹೋಗೋದು ಅಂತ ಅಂದ್ಕೊಂಡು ಸರಿ ಅಂತ ಬೇಗ ಊಟ ಮಾಡಿಕೊಂಡು ಈಗ ಹೋಗೋಕ್ಕೆ ರೆಡಿ ಆಗಿದ್ರಿ. ನೋಡಿದ್ರಲ್ಲ ಮುದ್ದೆ ಸಾಂಬಾರು. ಮತ್ತು ನಮ್ಮ ಮಾವಾರದ್ದು ಫೋಟೋ ಇತ್ತು,
ಸ್ವಲ್ಪ ಡ್ಯಾಮೇಜ್ ಆಗಿದೆ ಕಾಣಿಸ್ತಾ ಇದೆಯಲ್ಲ, ಇದನ್ನು ರೆಡಿ ಮಾಡಿಸ್ಬೇಕು. ಇದು ನಮ್ಮ ಮಾವಂದು ಫೋಟೋ. ತುಂಬ ದಿವಸದಿಂದ ನಾನು ಹೇಳ್ತಾನೆ ಇದ್ದೆ ಅದು ಈ ಥರ ಇದು ಮನೆಯಲ್ಲಿ ಇಟ್ಕೊಬಾರ್ದು ಅಂತ. ಅದಕ್ಕೆ ಇವಾಗ ನೀವು ಫ್ರೇಮ್ ಒಂದು ಹಾಕ್ಸ್ಕೊಂಬರೋಣ ಅಂತ ಅಂದ್ಬಿಟ್ಟು ಇದು ಹೋಗ್ತಾಯಿದ್ದೀರಿ ಹೊರಗಡೆ. ಸಂತೆ ಇದೆ ಇವತ್ತು, ಸಂತೆಗೆ ಹೋಗಿ ಹಾಗೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್ ಅದೆಲ್ಲ ನಿಮ್ಮ ಹತ್ರ. ಫ್ರೆಂಡ್ಸ್, ಕೆಲಸ ಎಲ್ಲ ಮುಗ್ದಿದೆ ನೋಡ್ಬೋದು. ಈಗ ನಾವು ಹೊರಗಡೆ ಹೋಗ್ತಾ ಇದ್ದೀರಿ. ಪಾತ್ರೆಗಳು ತೊಳೆದು ಇಲ್ಲಿ ಇಟ್ಟಿದ್ದೀನಿ, ಜೋಡಿಸ್ಕೊಂಡಿಲ್ಲ. ನನಗೆ ಎಲ್ಗಾನ ಹೋಗ್ಬೇಕಂದ್ರೆ ನನಗೆ ಅಡುಗೆ ಮನೆ ಎಲ್ಲ ಕ್ಲೀನಾಗಿರಬೇಕು ಫ್ರೆಂಡ್ಸ್. ಇಲ್ಲ ಅಂತಂದರೆ ನನಗೆ ಮತ್ತೆ ವಾಪಸ್ ಬರಬೇಕಾದ್ರೆ ನನಗೆ ತುಂಬಾ ಬೇಜಾರಾಗುತ್ತೆ. ಮತ್ತೆಲ್ಲ ಕ್ಲೀನ್ ಮಾಡೋಕ್ಕೆ ಆಗೋದಿಲ್ವಲ್ಲ.
ಓಕೆ ಫ್ರೆಂಡ್ಸ್, ಇವಾಗ ನಾವು ಹೊರಗಡೆ ಹೋಗ್ತಾ ಇದ್ದೀರಿ. ಅಲ್ಲಿ ಸಂತೆ ಬೇರೆ ಇದೆ. ಸಂತೆಗೆ ಹೋದ್ಮೇಲೆ ನಾನು ನಿಮ್ಗೆ ಸಿಗ್ತೀನಿ. ಮತ್ತು ಇಲ್ಲಿ ನಾನು ಬಟ್ಟೆ ಅಂಗಡಿಗೆ ಬಂದೆ. ನನಗೊಂದೆರಡು ಟಾಪ್ಗಳಿಗೆ ಪ್ಯಾಂಟ್ ಬೇಕಾಗಿತ್ತು. ಲಗ್ಗೀಸ್ ಪ್ಯಾಂಟು ತೊಗೊತಾ ಇದ್ದೀನಿ ಕಲರ್ಸ್ಗಳಲ್ಲಿ. 4 ಪ್ಯಾಂಟ್ ತೊಗೊಂಡು ಮತ್ತು ಇವಾಗ ನಾವು ಸಂತೆ ಒಳಗಡೆ ಹೋಗ್ತಾ ಇದ್ದೀರಿ. ಅರ್ಧ ಕೆಜಿ ಕ್ಯಾರೆಟು ಚೆನ್ನಾಗಿರೋದು ಹಾಕಿ.
ನೀನೇ ತಕೋ, ನೀನೇ ತಕೋ.
ಹಾಕಿ ಹಾಕಿ.
1 ಕೆಜಿ ಹಾಕ್ಲಮ್ಮ?
ಅರ್ಧ ಕೆಜಿ.
ಮೂರು ರೊಟ್ಟಿ ಹಾಕೋ. ಏನಮ್ಮ ಬೇರೆ?
ಬೀನ್ಸ್ ಹೆಂಗೆ?
ಬೀನ್ಸ್ ಅರ್ಧ ಕೆಜಿ 40.
ಅರ್ಧ ಕೆಜಿ 40. ಇಷ್ಟು ರೇಟಾ?
ಕಮ್ಮಿ ಆಗ್ಯದಲ್ಲ, ಕಾಲು ಕೆಜಿ 30 ಇತ್ತು, ಸ್ವಲ್ಪ ಕಮ್ಮಿ ತಾನೆ. ಎಷ್ಟು ಮಾತ್ರ ಕಾಯಿ ಚೆನ್ನಾಗಿ ಹಾಕು, ಎಳೆ ಬೀನ್ಸ್.
ನಂಗೆ ಕಾಲು ಕೆಜಿ ಹಾಕಿ ಸಾಕು.
ಅರ್ಧ ಕೆಜಿ ಹಾಕು, 40.
ಬೇಡ, ಕಾಲು ಕೆಜಿ.
ಇನ್ನೇನಮ್ಮ? ಎಲ್ಲ
ಚಪ್ಪರ್ ಬದನೆಕಾಯಿ.
ಕೆಜಿ 60.
ನಾನು ಕೆಜಿ ಎಲ್ಲ ಬೇಡ, ಒಂದು ಎರಡಾದರೆ ಸಾಕು.
ಬೀಟ್ರೂಟು, ಹಸಿಮೆಣಸಿನ್ಕಾಯಿ.
ಬೀಟ್ರೋಟು ಮತ್ತು ನೌಕೋಲಿ. ಸಂತೆ ಎಲ್ಲ ಮುಗಿಸ್ಕೊಂಡು ಇವಾಗ ಸ್ವಲ್ಪ ಪಲಾವ್ ಐಟಮ್ಸ್ ಎಲ್ಲ ಬೇಕಾಗಿತ್ತು, ಮತ್ತು ಹಾಗೆ ಸ್ವಲ್ಪ ಡ್ರೈ ಫ್ರೂಟ್ಸು ತೊಗೊಂಡೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿತ್ತು, ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much ನನ್ನ ವಿಡಿಯೋಸ್ ನೋಡೋರೆಲ್ಲ. ಮತ್ತೊಂದು ವಿಡಿಯೋನಲ್ಲಿ ಸಿಗ್ತೀನಿ. Bye friends.